ರಾ ಅಂತ ಹೇಳಿದರೆ ಜ್ಞಾನ, ಆನಂದವನ್ನು ಕೊಡುವವ. ಮಾ ಅಂತ ಹೇಳಿದರೆ ಜ್ಞಾನವನ್ನು ಕೊಡುವವ. ಭಗವಂತನ ಒಂದೊಂದು ಗೌಣನಾಮ ಕೂಡ ಕರೀಲಿಕ್ಕಿರುವುದಲ್ಲ, ಅವನ ಗುಣಕ್ಕಿರುವ ನಾಮಗಳು. ಅಂತ ಅಯೋಧ್ಯೆ ಕೂಡ ಯುದ್ಧ ಇಲ್ಲದೆ ನಮಗೆ ಈ ತಲೆಮಾರಿನಲ್ಲಿ ಕಾಣಲಿಕ್ಕೆ ನಮ್ಮ ಈ ಜನವರಿ 24ಕ್ಕೆ ನಮಗೆ ಸಿಕ್ಕಿದೆ ಅಂತ ಹೇಳಿದರೆ ನಾವೆಲ್ಲ ಎಷ್ಟು ಪುಣ್ಯವಂತರು ಅಂತ ಕೇಳಿಬೇಡಿ ಸ್ವಾಮಿ. ಬಹಳ ಅದ್ಭುತ ಇದೆ. ನಾನು ಒಂದು ಕಾಲದಲ್ಲಿ ಕೂಡ ನಾನು ಗ್ರಹಿಸಲಿಲ್ಲ ಇದು ನಮಗೆ ಕಾಣುವ ಭಾಗ್ಯ ಉಂಟಾನು. ನಾನು ಮೊನ್ನೆ 17, ಕಳೆದ ತಿಂಗಳು 17ಕ್ಕೆ ಅಯೋಧ್ಯೆಗೆ ಹೋಗಿದ್ದೆ. 17ನೇ ಇಸವಿಗೆ ಒಮ್ಮೆ ಹೋಗಿದ್ದೆ. ಅವತ್ತಿನ 17ನೇ ಇಸವಿಯ ಅಯೋಧ್ಯೆ ಬೇರೆ, ಈಗ ಇರುವ ಅಯೋಧ್ಯೆ ಬೇರೆ. ಏನು ಅದ್ಭುತ ಸ್ವಾಮಿ. ಪರಿಸರ ಎಲ್ಲ ಕೂಡ ಒಂದು 5 ಕಿಲೋಮೀಟರ್ ದೂರ ಇರುವ ಎಲ್ಲ ಶಾಪಿಂಗ್ ಕಾಂಪ್ಲೆಕ್ಸ್ ಅಂಗಡಿಗಳು ಎಲ್ಲ ದೂರ ಆಗಿ, ಮಾರ್ಗಗಳೆಲ್ಲ ಒಂದು 100-200 ಫೀಟ್ನ ಅಗಲದಲ್ಲಿ ಮಾರ್ಗಗಳಾಗಿ, ಅಲ್ಲಿ ಇರುವರಿಗೆಲ್ಲ, ಅಲ್ಲಿ ಇಷ್ಟವರೆಗೆ ಕೂತುಕೊಂಡಿರುವ ಆ ಭೂಮಿಯ ಒಡೆಯರಿಗೂ ಅಲ್ಲಿರುವ ಬಾಡಿಗೆದಾರರಿಗೂ ಕೂಡ ಎಲ್ಲ ಪರಿಹಾರವನ್ನು ಕೊಟ್ಟು ಯಾರಿಗೂ ನೋವಿಸದೆ ಎಷ್ಟು ಚೆನ್ನಾಗಿ ಒಂದೊಂದು ಬಂಡೆ ಕೂಡ ಹೇಗೆ ಅಂತ ಹೇಳಿದ್ರೆ ಪಿಂಕ್ ಮಾರ್ಬಲ್ನ ಬಂಡೆ ಒಂದು ಗ್ರಾಮ್ ಸಿಮೆಂಟನ್ನು ಉಪಯೋಗಿಸದೆ ಕಂಪ್ಲೀಟ್ ಲಾಕ್ ಸಿಸ್ಟಮ್ನಲ್ಲಿ ಆ ಭವ್ಯವಾದ ದಿವ್ಯವಾದ ಆ ರಾಮ ಮಂದಿರ ನಮಗೆ ಕಾಣುವ ಭಾಗ್ಯ ಈ ತಲೆಮಾರಿಗೆ ಸಿಕ್ಕಿದೆ ಅಂದ್ರೆ ನಾವು ಎಷ್ಟು ಪುಣ್ಯವಂತರಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದ್ಭುತ. ಅದು ಹೇಳಲಿಕ್ಕೆ ಅದು ನಾಲಿಗೆ ಬರುವುದಿಲ್ಲ. ಬಹಳ ಅದ್ಭುತ ಉಂಟು, ಬಹಳ ಅದ್ಭುತ. ಎಲ್ಲಿ ಕೂಡ ಕಲೆಕ್ಷನ್ಗೆ ಹೋದದ್ದಲ್ಲ, ಎಲ್ಲರೂ ತಂದು ಸುರಿದದ್ದು, ಕೋಟಿ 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 ರೂಪಾಯಿ ಸುರಿದದ್ದು. ಎಲ್ಲಿ ಕೂಡ ಜೀರ್ಣೋದ್ಧಾರಕ್ಕೆ ಅಂತೇಳಿ ಒಂದು ಕಡೆಗೆ ಕೈ ಚಾಚಿದಲ್ಲ. ಹೇಗೆ ಬಂತು, ಇನ್ನು ಎಷ್ಟು ಕೋಟಿ ರೂಪಾಯಿಯಲ್ಲಿ ಉಳಿಬಹುದು ಅಂತ ಹೇಳಲಿಕ್ಕೆ ನಮಗೆ ಲೆಕ್ಕ ಮಿತಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಕಾಶಿಯಲ್ಲಿ, ಕಾಶಿ ಕೂಡ ಭವ್ಯವಾಗಿ ಆಗಿದೆ. ಇದನ್ನೆಲ್ಲ ನೋಡುವಾಗ ನಾವೆಲ್ಲ ಎಷ್ಟು ಪುಣ್ಯವಂತರು. ಬಹಳ ಅದ್ಭುತ ಇದೆ ನಮಗೆ. ಮಾನವ ಜನ್ಮ ಅಂದರೆ ಏನು, ನಮಗೆ ಏನು ಬೇಕಾದರೂ ಸಾಧಿಸಲಿಕ್ಕೆ ಸಾಧ್ಯ ಇದೆ ದೇವರ ಕೆಲಸದಲ್ಲಿ. ಎಲ್ಲ ನಾವೊಂದು ಒಂದು ಹೆಜ್ಜೆ ಇಟ್ಟರೆ ಸಾಕು, ಒಂದು ಹೆಜ್ಜೆ ಇಟ್ಟರೆ ಅವ 10 ಹೆಜ್ಜೆ ಈಚೆ ಬಿಡ್ತಾನೆ, ಸಂಶಯ ಬೇಡ. ಒಂದು ಬೀಜ ಹಾಕಿದರೆ ಒಂದು ಬೀಜ ಆಗುದಾ? ದೇವರಿಗೆ ಭಕ್ತಿಯಿಂದ 1 ರೂಪಾಯಿ ಹಾಕಿದರೆ 1 ರೂಪಾಯಿ ಕೊಡುವನ? ಫಲಕ್ಕೆ ಅಪೇಕ್ಷೆ ಇರಲಿ ಕೊಡುದು, ಕೇಳಿದ್ದನ್ನು ಕೊಡುವನಲ್ಲ. ಜೀವನದಲ್ಲಿ ನಾವು ಏನು ಮಾಡ್ತೇವೋ, ಏನು ಬಿತ್ತುತ್ತೇವೋ, ಹಾಗಲಕಾಯಿ ಬೀಜ ಆದರೆ ಹಾಗಲಕಾಯಿ ಆಗುದು, ಮಾವಿನ ಗೊರಟಾದರೆ ಮಾವಿನಕಾಯಿ ಆಗುದು. ನಾವು ಏನು ಬಿತ್ತುತ್ತೇವೆ ಆ ಬಿತ್ತಿದ ಫಲ ಅವ ಕೊಟ್ಟೇ ಬಿಡ್ತಾನೆ, ಅವ ಯಾವುದು ಇಟ್ಟುಕೊಳ್ಳುವುದಿಲ್ಲ. ಭಗವಂತನಿಗೆ ಏನು ಬೇಡ, ನಮಗೆ ಬೇಕು. ನಾವು ಉನ್ನತಿಗೆ ಹೋಗ್ಬೇಕಾದ್ರೆ ನಮಗೆಲ್ಲವೂ ಬೇಕು.
ಅವನಿಗೆ ಏನು ಬೇಡ, ಜೀರ್ಣೋದ್ಧಾರ ಮಾಡಬೇಡಿ, ಬ್ರಹ್ಮಕಲಶ ಮಾಡಬೇಡಿ, ಏನು ಮಾಡೋದು ಬೇಡ. ನಮಗೆ ಉನ್ನತಿ ಆಗಬೇಕು, ಈ ಜೀವ ಆತ್ಮಗಳು ಉನ್ನತಿಗೆ ಹೋಗಬೇಕು, ಊರ್ಧಕ್ಕೆ ಹೋಗಬೇಕು, ನಾವು ಇದು ಮಾಡಲೇಬೇಕು. ಯಾಕಂದ್ರೆ ಅವ ಎಲ್ಲ ಮಾಡಿ ನಮ್ಮನ್ನು ಕೊಟ್ಟು ಕಳಿಸಿದ. ಅವನ ಕೆಲಸ ನಾವು ಮಾಡದೆ ಸುಮ್ಮನೆ ಕೈ ಕೂಟಿ ಕೂತ್ರೆ ಏನಾಗಬಹುದು? ಚಿಂತನೆ ಮಾಡಿ ನೋಡಿ. ಆದ ಕಾರಣ ನಾವೆಲ್ಲರೂ ಕೂಡ ಈ 6 ದಿನದ ಕಾರ್ಯಕ್ರಮವನ್ನು, ಅವ ಏನು ಮಾಡಿದ್ದಾನೆ, ಇವನೇನು ಮಾಡಿದ್ದಾನೆ ದೇವಸ್ಥಾನ ಕೇಳುವುದಲ್ಲ, ವಸಂತ ಪೈಗಿಲ್ಲಿ ಏನು ಮಾಡಲಿಕ್ಕೆ ಸಾಧ್ಯ ಉಂಟು ಅದನ್ನು ಮಾಡೋಣ. ತಾವೆಲ್ಲರೂ ಆತ್ಮ ಪರಿಶೋಧನೆ ಮಾಡುವ. ಅದು ಶರೀರದಿಂದಲೂ ಆಗ್ಬೋದು, ಮಾತಿನಿಂದಲೂ ಆಗ್ಬೋದು, ಅಥವಾ ವಸ್ತು ರೂಪದಿಂದಲೂ ಆಗ್ಬೋದು, ಅಥವಾ ದೇಹ ರೂಪದಲ್ಲಿಯೂ ಆಗ್ಬೋದು. ಯಾವ ರೂಪದಲ್ಲಿ ಮಾಡಿದ್ರು ಕೂಡ ಭಗವಂತ ಸ್ವೀಕಾರ ಮಾಡ್ತಾನೆ.